ಅಪ್ಸರಾ ಜುವೆಲ್ಸ್ ದೇರಳಕಟ್ಟೆದ ದುಬೈ ಪ್ಲಾಜಾ ಕಟ್ವನಡು ಶನಿವಾರ ಉದಿಪನಾಂಡು. ಸೈಯದ್ ಕೆ.ಎಸ್ ಆಟಕೋಯ ತಂಗಳ್ ಕುಂಬೋಳ್ ಅಪ್ಸರಾ ಜುವೆಲ್ಸ್ ಆಭರಣ ಮಳಿಗೆನು ಉದಿಪನ ಮಲ್ತದು ದುವಾ ನಡಪಾಯರು. ಕಣಚೂರು ಸಮೂಹ ಸಂಸ್ಥೆದ ನಿರ್ದೇಶಕರು ಅಬ್ದುಲ್ ರೆಹಮಾನ್ ಮಲ್ಲಬಿನಿರಾದ ಪಾಲ್ಪಡೆದು ದಿನರ್ದು ದಿನಗು ಬುಲೆಯೊಂದು ಪುನಃ ದೇರಳಕಟ್ಟೆ ಭಾಗಗ್ ಎಡ್ಡ ರೀತಿದ ಬಂಗಾರದ ಮಳಿಗೆದ ಕೊರತೆನು ಅಪ್ಸರಾ ಜುವೆಲ್ಸ್ ನೀಗಿ ಸಾಧನ ಪಂಡ ತೆರಿಪಾಯರು. ರತ್ನ ಎಜುಕೇಶನ್ ಟ್ರಸ್ಟ್ ಅಧ್ಯಕ್ಷರು ರವೀಂದ್ರ ಶೆಟ್ಟಿ ಉಳಿದೊಟ್ಟು ಅಪ್ಸರಾ ಜುವೆಲ್ಸ್ಗ್ ಶುಭ ಹಾರೈಸಿರು.
ಅಭಿವೃದ್ಧಿಯನ್ನು ಹೊಂದಿರುತ್ತಿರುವಂಥ ಪ್ರದೇಶ. ನಾವೆಲ್ಲ ದೇರಳಕಟ್ಟೆಗೆ ಬಂದಿರೋ ಸಂದರ್ಭದಲ್ಲಿ ಇಲ್ಲಿ ಏನೇನೂ ಇರಲಿಲ್ಲ. ಒಂದು ನೀರಿನ ಟ್ಯಾಂಕು ಮತ್ತು ನಮ್ಮ ಒಂದು ಸ್ಕೂಲು ಮತ್ತೊಂದು 2-3 ಬಿಲ್ಡಿಂಗ್ ಬಿಟ್ಟರೆ ಏನಿಲ್ಲ. ಇವಾಗ ಕಳೆದ 10-15 ವರ್ಷಗಳಲ್ಲಿ ದೇರಳಕಟ್ಟೆ ಬಹಳಷ್ಟು ಅಭಿವೃದ್ಧಿಯನ್ನು ಹೊಂದುತ್ತಿರುವಂಥದ್ದು ನೋಡುವಾಗ ಬಹಳ ಖುಷಿ ಆಗ್ತಿದೆ. ಅದೇ ರೀತಿ ನಾವೆಲ್ಲರೂ ಕೂಡ ಅತ್ಯಂತ ಪ್ರೀತಿಯಿಂದ, ಶಾಂತಿಯಿಂದ, ಸೌಹಾರ್ದತೆಯಿಂದ ನಾವೆಲ್ಲರೂ ಕೂಡ ಒಟ್ಟಾಗಿ ಭಾರತ ಮಾತೆಯ ಮಕ್ಕಳ ನಿಟ್ಟಿನಲ್ಲಿ ನಾವು ಕೆಲಸ ಕಾರ್ಯಗಳನ್ನು ಮಾಡುವಂಥದ್ದು ಕೂಡ ಅಷ್ಟೇ ಪ್ರಾಮುಖ್ಯತೆಯಾಗಿದೆ. ಬಹಳ ಮುಖ್ಯವಾಗಿ ಇವತ್ತು ಈ ಒಂದು ಅಪ್ಸರ ಜ್ಯುವೆಲ್ಸ್ ಪ್ರಾರಂಭ ಆಗಿದೆ. ಅವರಿಗೆ ಸಹಕಾರ ಕೊಡುವಂಥದ್ದು ಊರಿನ ನಾಗರಿಕರಾಗಿ ನಮ್ಮೆಲ್ಲರ ಕರ್ತವ್ಯವೂ ಕೂಡ. ಆ ಮಳಿಗೆ ಇಲ್ಲಿ ದೇರಳಕಟ್ಟೆಯಲ್ಲಿ ಒಂದೊಂದು ಮಳಿಗೆ ಯಾವುದು ಕೂಡ ಒಳ್ಳೆ ರೀತಿಯಲ್ಲಿ ಅಭಿವೃದ್ಧಿಯನ್ನು ಹೊಂದ್ತಾ ಇದೆ. ಇವತ್ತು ದೇರಳಕಟ್ಟೆ ನೋಡಿದಾಗ ಒಂದು ರೀತಿ ಎಷ್ಟು ಖುಷಿ ಆಗ್ತದೆ ಅಂತ ಹೇಳಿದ್ರೆ, ಬಹಳಷ್ಟು ಆ ಕಡೆಯಿಂದ ಯನಪಾಯ ಆಸ್ಪತ್ರೆ, ಆಮೇಲೆ ನಿಟ್ಟೆ ಕೆ.ಎಸ್ ಹೆಗಡೆ ಹಾಸ್ಪಿಟಲು, ಆಮೇಲೆ ಫಾದರ್ ಮುಲ್ಲರ್ ಆಸ್ಪತ್ರೆ, ಆ ರೀತಿ ಬೇರೆ ಬೇರೆ ಯಾವುದು ದೇರಳಕಟ್ಟೆಗೆ ಬಂದರೆ ವಿಶೇಷ ಏನು ಅಂತಂದರೆ ಯಾವುದೇ ಕಡೆ ಕೂಡ ಹೋಗ್ಬೋದು. ದೇರಳಕಟ್ಟೆ ಜಂಕ್ಷನ್ಗೆ ಬಂದು ನಿಂತರೆ ಅವರು ಆ ಕಡೆ ಬೆಂಗಳೂರಿಗೆ ಹೋಗ್ಬೋದು, ಈ ಕಡೆ ಕೇರಳ ಭಾಗಕ್ಕೆ ಹೋಗ್ಬೋದು, ಆ ಕಡೆ ಪುಣೆ, ಆ ಕಡೆ ಒಟ್ಟು ಬಹಳ ಒಂದು ಕೇಂದ್ರವಾಗಿರ್ತಕ್ಕಂಥ ಒಂದು ಪ್ರದೇಶ ದೇರಳಕಟ್ಟೆ. ಇವತ್ತು ಮಾರ್ಗವೂ ಕೂಡ ಚತುಷ್ಪಥವಾಗಿ ಆಗುವಂಥದ್ದು, ಬೇರೆ ಬೇರೆ ಮೂಲಭೂತ ಸೌಕರ್ಯಗಳು ಆಗುವಂಥದ್ದು ಎಲ್ಲವೂ ಕೂಡ ಇದು ಯಾವ ರೀತಿ ಅಂತಂದರೆ ಆ ಊರಿನ ಜನರು ಅದಕ್ಕೆ ಸಹಕಾರವನ್ನು ಕೊಟ್ಟಾಗ ಅಥವಾ ಬೇಡಿಕೆಗಳನ್ನು ಇಟ್ಟಾಗ ಅದಕ್ಕೆ ಸ್ಪಂದಿಸ್ತಕ್ಕಂಥ ನಮ್ಮ ಜನಪ್ರತಿನಿಧಿಗಳಿದ್ದಾಗ ಅಥವಾ ಸಂಘ ಸಂಸ್ಥೆಗಳಿದ್ದಾಗ ಆ ಊರು ಖಂಡಿತವಾಗಿಯೂ ಒಳ್ಳೆಯದಾಗ್ತದೆ. ಈ ನಿಟ್ಟಿನಲ್ಲಿ ದೇರಳಕಟ್ಟೆ ಬೆಳೆಯುತ್ತಿರುವಂತಹ ಈ ಪ್ರದೇಶದಲ್ಲಿ ಈ ಒಂದು ಇದಕ್ಕೆ ಮತ್ತೊಂದು ಮುಕುಟವಾಗಿ ನಮ್ಮ ಅಪ್ಸರ ಜ್ಯುವೆಲ್ಸ್ ಎದ್ದು ನಿಂತಿದೆ. ಅದಕ್ಕೂ ಕೂಡ ಮುಂದಿನ ದಿನಗಳಲ್ಲಿ ಒಳ್ಳೆ ರೀತಿಯಲ್ಲಿ ಅಭಿವೃದ್ಧಿಯನ್ನು ಹೊಂದಬೇಕು ಅಂತ ನಾವೆಲ್ಲರೂ ಕೂಡ ಅದಕ್ಕೆ ಶುಭವನ್ನು ಹಾರೈಸ್ತಾ.
ಅಪ್ಸರಾ ಜುವೆಲ್ಸ್ ಮಾಲಕರು ಅಬ್ದುಲ್ ಹಮೀದ್ ಪಾತಿರೊಂದು 15 ವರ್ಷಲದಿಂಚ ಆಭರಣ ಕ್ಷೇತ್ರಡ್ ಅನುಭವನು ಪಡೆದಿತ್ತದು ಗ್ರಾಹಕರ್ನ ಬೇಡಿಕೆ ಮೇರೆಗೆ ದೇರಳಕಟ್ಟೆ ಶಾಖೆನು ಸುರು ಮಲ್ತದಂಡು. ಮಳಿಗೆದ ಶುಭಾರಂಭದ ಅಂಗವಾದ ವಿಶೇಷ ರಿಯಾಯಿತಿ ದರಟ್ ಮಾರಾಟ ನಡಪೆರ ಉಂಡು ಪಂಡು ತೆರಿಪಾಯರು. ಅಪ್ಸರಾ ಗ್ರೂಪ್ the Usman, Hanif Ahmed, Belma ಗ್ರಾಮ ಪಂಚಾಯತ್ ಸದಸ್ಯರು ಬಿಎಂ ಅಬ್ದುಲ್ ಸತ್ತಾರ್, ಇಕ್ಬಾಲ್ ಎಚ್ಆರ್, ಮಾಜಿ ತಾಲೂಕ್ ಪಂಚಾಯತ್ ಸದಸ್ಯರು ಸುರೇಖಾ ಚಂದ್ರಹಾಸ್, ಕ್ಯಾಥೋಲಿಕ್ ಸಭಾ ಮಂಗಳೂರು ಘಟಕ ಅಧ್ಯಕ್ಷರು ಆಲ್ವಿನ್ ಡಿಸೋಜಾ, ದುಬೈ ಪ್ಲಾಜಾ ಕಟ್ಟಡದ ಮಾಲಕರು ಸಿದ್ದಿಕ್ ಕ್ಲಾಟ್, ಕಾಂಗ್ರೆಸ್ ಮುಖಂಡರು ಜಕಾರಿಯಾ ಮಲಾರ್, ಮನ್ಸೂರ್ ಮಂಚಿಲಾ ಕಾರ್ಯಕ್ರಮದ ಪಾಲ್ಪಡೆದಿದ್ದರು.
ಭವ್ಯ ಭಾರತದ ಪರಂಪರೆಯಲ್ಲಿ ರಾಜಲೋಹವಾಗಿರುವ ಚಿನ್ನವನ್ನು ಧಾರ್ಮಿಕವಾಗಿಯೂ ಕೂಡ ಸಾಂಸ್ಕೃತಿಕವಾಗಿಯೂ ಕೂಡ ಮಾನವರು ತನ್ನ ಜೀವನದ ಅವಿಭಾಜ್ಯ ಅಂಗವಾಗಿ ಇಟ್ಟುಕೊಂಡಿದ್ದಾರೆ. 30 ವರ್ಷಗಳ ಹಿಂದೆ ದೇರಳಕಟ್ಟೆಯು ಬಹಳ ಅಭಿವೃದ್ಧಿಯತ್ತ ಸಾಗುತ್ತಿರುವ ಈ ಸಂದರ್ಭದಲ್ಲಿ ದೇರಳಕಟ್ಟೆಯ ಮುಕುಟವಾಗಿ ಅಪ್ಸರ ಜ್ಯುವೆಲ್ಲರ್ಸು ತನ್ನ ಮೂರನೇ ಶಾಖೆಯನ್ನು ತೆರೆದುಕೊಂಡಿದೆ. ಈ ಸಂದರ್ಭದಲ್ಲಿ ಈ ಅಪ್ಸರ ಜ್ಯುವೆಲ್ಸ್ಗೆ ನಾನು ಶುಭವನ್ನು ಹಾರೈಸ್ತಾ ಇದ್ದೇನೆ. ಅದೇ ರೀತಿ ಆಸುಪಾಸಿನ ಎಲ್ಲ ಗ್ರಾಹಕರಿಗೂ ಕೂಡ ಉತ್ತಮ ಗುಣಮಟ್ಟದ ಚಿನ್ನಾಭರಣಗಳನ್ನ ನೀಡುವಲ್ಲಿ ಅಪ್ಸರ ಜ್ಯುವೆಲ್ಲರ್ಸ್ ಯಶಸ್ವಿಯಾಗಲಿ. ಅದೇ ರೀತಿ ಮುಂದೆಯೂ ಕೂಡ ಹಲವಾರು ಶಾಖೆಗಳನ್ನು ತೆರೆದು ಜನರ ಸೇವೆಯನ್ನು ಮಾಡುವಂತಾಗಲಿ.
ಇನಿ ಅಪ್ಸರ ಪನ್ಪಿನಂಚಿನ ಹಮೀದ್ರ ಒಂಜಿ ಮಾಲಕತ್ವಡ್ ನಡಪಿನಂಚಿನ ಈ ಒಂಜಿ ಅಪ್ಸರ ಪನ್ಪಿನ ಜ್ಯುವೆಲರಿಗೆ ನಮಲ ಬೈದ. ಇನಿ ಬಾರಿ ಎಡ್ಡೆ ಕಲೆಕ್ಷನ್ಸ್ ಉಂಡು. ದಾಯೆ ಪಂಡ ಪೊಂಜನಕ್ಲೆಗ್ ಗೋಲ್ಡ್ ಪಂಡ ಬಾರಿ ಇಷ್ಟ. ಲೈಟ್ ವೆಯ್ಟ್ ಅದು ಜ್ಯುವೆಲರಿ ಪಂಡ ಬಾರಿ ಇಷ್ಟ. ಇನಿ ಹೆವಿ ಜ್ಯುವೆಲರಿಲ ಜಾಸ್ತಿ ಲೈಟ್ ವೆಯ್ಟ್ ಜ್ಯುವೆಲರಿನು ಪೊಂಜನಕ್ಲು ಮಸ್ತ್ ಇಷ್ಟ ಮನ್ಪುವೆರ್. ಅಂಚಾದ್ ಯಾ ಈ ಮುಲ್ಪ ಬತ್ತು ತೂನಾಗ ಎಡ್ಡೆ ಕಲೆಕ್ಷನ್ಸ್ ಉಂಡು. ಬಹುಶಃ ಯಾನ್ಲ ಒಂಜಿ ರಿಂಗ್ ನೀನಿ ದತೊಂಡೆ. ದಾಯೆ ಪಂಡ ಎಡ್ಡೆ ಒಂಜಿ ಎಡ್ಡೆ ಡಿಸ್ಕೌಂಟ್ಲ ಕೊರಿಯೆರ್. 30,000 ಒಂಜಿ ರಿಂಗ್ನ 26ಗ್ ಮಂತದ ಡಿಸ್ಕೌಂಟ್ ಮಂತ್ ಕೊರಿಯೆರ್. ಸೊ ಬಾರಿ ಖುಷಿ ಆಂಡ್. ಯಾನ್ ಪೂರೆಗ್ಲ ಪನ್ಪಿನ ಮುಲ್ಪ ಬತ್ತು ಪರ್ಚೇಸ್ ಮನ್ಪಿನ. ದಾಯೆ ಪಂಡ ಎಂಕ್ಲೆಗ್ ದೂರದ ಕುಡ್ಲಾಗೆ ಪೋವೊಂದುಲ್ಲ ಏಪಲ. ಇನಿ ಈ ಪೊಂಜನಕ್ಲು ಇಂಚಿನ ಕೈತಲ್ ಇತ್ತ ನಮ್ಮ ತಲಪಾಡಿ ಆ ಸೈಡ್ ಇತ್ತ ಪೂರೆರ್ಲ ದೇರ್ಲಕಟ್ಟೆದ ಈ ಒಂಜಿ ಜ್ಯುವೆಲರಿ ಬತ್ತು ಪರ್ಚೇಸ್ ಮನ್ಪೊಡು ಪಂಡ ಎಂಕ್ ಏನೊಂದುಲ್ಲ.
ದೇರ್ಲಕಟ್ಟೆಡು ಅಪ್ಸರ ಪನ್ಪಿನಂಚಿನ ಒಂಜಿ ಬಾರಿ ಪೊರ್ಲುದ ಜ್ಯುವೆಲರ್ಸ್ ಓಪನ್ ಆತುಂಡು. ಇನಿ ದೇರ್ಲಕಟ್ಟೆ ಮಸ್ತ್ ಡೆವಲಪ್ ಆವೊಂದುಂಡು. ಇನಿ ನಮಕ್ ಒವ್ವೇ ಒಂಜಿ ವಸ್ತು ಬೋಡುಂದಾಂಡ ನಮ್ಮ ಕುಡ್ಲ ಪೋಪಿನಂಚಿನ ಪರಿಸ್ಥಿತಿ ಇತ್ತುಂಡು. ಆಂಡ ಇನಿ ಮುಲ್ಪ ಒಂಜಿ ಬಾರಿ ಪೊರ್ಲುದ ಜ್ಯುವೆಲರ್ಸ್ ಆತುಂಡು. ಎಂಕ್ ಪಿದಯಿ ತೂನಾಗ ಅಂದಾಜು ಉಲಾಯಿ ಬತ್ತು ತೂನಾಗ ಪ್ರತಿ ಒಂಜನ ದೆತ್ತೊನೊಡು ಪನ್ಪಿನಂಚಿನ ಒಂಜಿ ಆಶೆ ಉಂಡು. ಆತ್ ಪೊರ್ಲುಂಡು. ಅವಲ ಲೈಟ್ ವೆಯ್ಟೆಡ್ ಇನಿ ಮಸ್ತ್ ಪೊರ್ಲುದ ಗೋಲ್ಡ್ ಮೂಲು ತಿಕ್ಕೊಂದುಂಡು. ಇನಿ ಗೋಲ್ಡ್ಗು ಸಾಧಾರಣ ಗ್ರಾಮ್ಸ್ಗ್ 7150 ರೂಪಾಯಿ ಉಂಡು ಇನಿ. ಆಂಡ ಮುಲ್ಪ ಆರು ಮೇಕಿಂಗ್ ಚಾರ್ಜ್ ಅವು ಒಂದು ಪಂಡ ಮಸ್ತ್ ಡಿಸ್ಕೌಂಟ್ ಕೊರೊಂದುಲ್ಲೆರ್. ಐತೊಟ್ಟಿಗೆ ನಮ್ಮ ಪನ್ಪಿನ ಈತೆ ನಮ್ಮ ಲೋಕಲ್ ದಕುಲು ಬತ್ತದು ಮುಲ್ಪ ಮೇರ್ನ ಅಂಗಡಿದ ಸಾಮಾನು ದೆತ್ತ ಒಂದು ಬಂಗಾರ ದೆತ್ತೊಂದು ಅಂಡ ಖಂಡಿತವಾದ್ಲ ನಮ್ಮ ನಮ್ಮ ಮಕ್ಕಳಿಗೂ ನಮ್ಮ ಹೆಲ್ಪ್ ಅಂತ ಲೆಕ್ಕ ಹಾಪುಡು. ಅಂಚಾತ್ರ ಮಾತೆಲ್ಲ ಪನ್ಪಿನ ಈತೆ ಮುಲ್ತ ಡಿಸೈನ್ ತೂಂಡ ಖಂಡಿತವಾದ್ಲ ನಿಕುಲ್ನ ಮಾತೆಲ್ಲ ಬತ್ತದ ಮುಲ್ತ ಗೋಲ್ಡ್ ದೆತ್ತೊನುವರ ಪನ್ಪಿನ ಒಂಜಿ ಎಂಕ್ ಎನ್ನುಂಡು. ದಾಯೆ ಪಂಡ ಎಂಕ್ ಯಾನು ತೂಯಿನ ಮಟ್ಟಡು ಈತ ಪೊರ್ಲುದ ಡಿಸೈನ್ ನಮಕ್ ಕುಡ್ಲಡ್ಲ ತಿಕ್ಕುಜಿ. ಅಂಚಾತ್ರ ಮಾತೆಲ್ಲ ಮೂಲು ಬತ್ತದು ಮುಲ್ತ ಗೋಲ್ಡ್ ಒಂದೇ ಪರ್ಚೇಸ್ ಮಂತದ್ದು ಬೇರೆ ಸಪೋರ್ಟ್ ಈ ಮುಲ್ತ ದನಿಕ್ಕೆ ಸಪೋರ್ಟ್ ಮಲ್ಪಡು ಬಂದು ನಿಕಲ್ಡ ಕೇನೊಂದುಲ್ಲ.